ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಐದು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಇವಾಗ ಕರ್ಕೊಂಡು ಹೋಗಿ ಡೆಲಿವರಿ ಮಾಡಿಸ್ಕೊಂಡು ಬಂದಂಗಿದೆ. ಬಟ್ ನಿಜವಾಗ್ಲೂ ಹಾಸ್ಪಿಟ್ಲಿಂದ ಮನೆಗೆ, ಮನೆಯಿಂದ ಹಾಸ್ಪಿಟ್ಲಿಗೆ ಓಡಾಡೋ ಅಷ್ಟರಲ್ಲಿ ಐದು ದಿನ ಕಳೀತಾ ಅನ್ನಿಸ್ತಾ ಇದೆ. ಮಕ್ಕಳಿದ್ರೇ ಹಾಗೆ, ಯಾವ ದಿನ ಟೈಮ್ ಎಷ್ಟು, ಹಗಲು ರಾತ್ರಿ ಒಂದೂ ಗೊತ್ತಾಗಲ್ಲ. ಸೊ ಇವತ್ತು ಅವ್ರನ್ನ ಡಿಸ್ಚಾರ್ಜ್ ಮಾಡಿಬಿಟ್ಟು ಅವ್ರ ಮನೆಗೆ ಬಿಟ್ಬಿಟ್ಟು ಬರಬೇಕು. ಅದಕ್ಕೋಸ್ಕರ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಸ್ಪಿಟಲಲ್ಲಿ ಪ್ರೊಸೀಜರ್ಸ್ ಎಲ್ಲ ಮುಗ್ದಿದೆ. ಅವನದು ವ್ಯಾಕ್ಸಿನೇಷನ್ ಎಲ್ಲ ಮುಗಿಸ್ಕೊಂಡು ಡಿಸ್ಚಾರ್ಜ್ ಸಮ್ಮರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ಸೊ ನಾವು ಎಲ್ಲ ರೆಡಿ ಆಗಿದ್ದೀವಿ. ಈಗೇನಿದ್ರು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗೋದು ಒಂದೇ ಬಾಕಿ. ಸೊ ಹಾಸ್ಪಿಟಲಿಗೆ ಹೋಗೋಣ.
ಹಾಸ್ಪಿಟಲಿಗೆ ಈಗ ಬಂದಿದ್ದೀವಿ, ನೋಡಬಹುದು. ಬ್ಯಾಗ್ ಎಲ್ಲ ಆಲ್ರೆಡಿ ಪ್ಯಾಕ್ ಮಾಡಿಬಿಟ್ಟು ರೆಡಿ ಇದೆ ಹೋಗೋದಕ್ಕೆ. ವಾರ್ಡ್ ಕೂಡ ಖಾಲಿ ಆಗಿಬಿಟ್ಟಿದೆ, ಯಾಕಂದರೆ ನಾವು ಅಷ್ಟೇ ಜನ ಮಾತ್ರನೇ ಇದ್ದಿದ್ದು ಆ ವಾರ್ಡಲ್ಲಿ. ಭೂಮಿಕಾ ಸ್ವಲ್ಪ ವೀಕ್ ಇದ್ಲು ಅಂದ್ಬಿಟ್ಟು ತುಂಬಾ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು ಅವಳಿಗೆ, ಐರನ್ ಟ್ಯಾಬ್ಲೆಟ್ಸ್, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಅಂತ. ಸೊ ಕನ್ಫ್ಯೂಷನ್ ಆಗುತ್ತೆ ಯಾವ್ಯಾವ ಟೈಮಿಗೆ ಏನೇನು ತೊಗೊಳ್ಬೇಕು ಅಂದ್ಬಿಟ್ಟು ಅಂತ ಟೈಮ್ ಟೇಬಲ್ ಮಾಡಿಬಿಟ್ಟು ನೀಟಾಗಿ ಅವನು ಬರೆದ್ಬಿಟ್ಟು ಕೊಡ್ತಾ ಇದ್ದ ಪ್ರಿಸ್ಕ್ರಿಪ್ಷನ್ಸ್ ಎಲ್ಲದನ್ನು. ಸೊ ಹಾಸ್ಪಿಟಲ್ ಪ್ರೊಸೀಜರ್ಸ್ನೆಲ್ಲಾನು ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ ಬೊಮ್ಮೇನಹಳ್ಳಿಗೆ ಹೋಗೋದಕ್ಕೆ. ಅವ್ರು ಮೂರು ಜನ ಹಿಂದೆ ಕೂತಿದ್ದಾರೆ, ಅಮ್ಮ, ಭೂಮಿಕಾ, ಗೀತಾಂಟಿ. ಅಮ್ಮ ಪಾಪುನ ಎತ್ಕೊಂಡಿತ್ತು. ಸೊ ನಾವೀಗ ಹೊರಡ್ತಾ ಇದ್ದೀವಿ. ಲಾಂಗ್ ಜರ್ನೀಸಲ್ಲಂತೂ ನನ್ನ ಮಗಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ನೋಡಿ, ಡ್ರೈವಿಂಗ್ ಮಾಡ್ತೀನಿ ಅಂತ ಹಠ ಮಾಡ್ತಿದ್ಲು. ನನ್ನ ತಮ್ಮ ಕೂರಿಸ್ಕೊಂಡಿದ್ದಾನೆ ಅಲ್ಲಿ. ಊರು ಎಷ್ಟೊತ್ತಿಗೆ ಸಿಗುತ್ತಪ್ಪ ಅನ್ನೋಷ್ಟು ಅಯ್ಯೋ ಅನಿಸ್ತಾ ಇದ್ಲು. ಅದಕ್ಕೇನೆ ಈಗ ಬೊಮ್ಮೇನಹಳ್ಳಿಯಲ್ಲಿ ಭೂಮಿಕಾ ಅವ್ರ ಮನೆ ಮುಂದೆ ಬಂದು ಇಳ್ದಿದ್ದೀವಿ. ನೋಡ್ಬೋದು ಅವ್ರ ಮುಖದಲ್ಲೆಲ್ಲ ಎಷ್ಟು ಖುಷಿ ಇದೆ ಅಂತ. ಆರತಿ ಮಾಡಿ ಮೊಮ್ಮಗನ ಒಳಗಡೆ ಕರ್ಕೊಳ್ತಾ ಇದ್ದಾರೆ. ಯಾಕಂದರೆ ಲಾಂಗ್ ಜರ್ನಿ ಆಗಿಬಿಡ್ತು, ಯಾವ್ಯಾವ ರೋಡಿಂದ ಬಂದಿರ್ತೀವೋ, ಹಾಗಾಗಿ ಮಗುಗೆ ದೃಷ್ಟಿ ಎಲ್ಲ ತೆಗೆದು ಬೇರೆ ಬೇರೆ ಥರ ಎಲ್ಲನೂ ಮಾಡ್ತಾಯಿದ್ರು. ಫೋಟೋಗ್ರಾಫರ್ನೆಲ್ಲನೂ ಕರೆಸಿದ್ದಾರೆ ಆ ಮೊಮೆಂಟನ್ನು ಕ್ಯಾಪ್ಚರ್ ಮಾಡಬೇಕು ಅಂತ. ಇನ್ನು ಒಳಗಡೆ ಬಂದರೆ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ದಾರೆ. Welcome ಅಂತ ಬರೆದ್ಬಿಟ್ಟು ಫುಲ್ಲು ಹೂವಿನ ಹಾಸಿಗೆ ಮೇಲೆ ಅವನನ್ನು ಕರ್ಕೊಳ್ಳೋದಕ್ಕೆ ಅಂತ. ಸೊ ಈಗ ಆ ಮೊಮೆಂಟ್ ಬಂದಿದೆ. ಒಳಗಡೆ ಬಂದರು ಪಾಪು ಅಮ್ಮ ಇಬ್ರು. ಅವನ ಫುಟ್ ಪ್ರಿಂಟನ್ನು ತಗೊಳ್ಬೇಕು, ಫಸ್ಟ್ ಟೈಮ್ ಮನೆಗೆ ಕಾಲಿಡ್ತಾ ಇರೋದು ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ರು. ಕುಂಕುಮದ ನೀರಿಗೆ ಅವನ ಪಾದವನ್ನು ಅದ್ದಿ ಆ ವೈಟ್ ಬಟ್ಟೆ ಮೇಲೆ ಅದನ್ನ ಪ್ರಿಂಟ್ ಹಾಕಬೇಕು ಅಂತ. ಅದು ಪರ್ಮನೆಂಟ್ ಆಗಿ ಒಂದು ಒಳ್ಳೆ ಮೆಮೊರಿ ತರ ಉಳ್ಕೊಳ್ಳುತ್ತೆ. ಇನ್ನು ಮನೆ ಒಳಗಡೆ ಬಂದ್ರೆ ಅಂತೂ ಬಲೂನ್ಸ್ ಎಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಅನ್ನ ಮಾಡಿಸಿದ್ರು. Welcome baby boy ಅಂತ ಎಲ್ಲ ಹಾಕಿ ತುಂಬಾನೇ ಖುಷಿ ಕಾಣಿಸ್ತಾ ಇತ್ತು. ಎದ್ದು ಇಷ್ಟೆಲ್ಲ ಬರೀ ವೆಲ್ಕಮಿಂಗ್ ಮಾತ್ರನೇ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರಿಗಿನ್ನೆಷ್ಟು ಖುಷಿ ಆಗಿರಬೇಕು ಇವನು ಹುಟ್ಟಿರೋದು ಅಂತ ಇದರಲ್ಲೇನೆ ಕಾಣಿಸ್ತಾ ಇದೆ.
ನಾನು ಮೊದಲೇ ಹೇಳಿದ ಥರ ಭೂಮಿಕಾ ಅವ್ರ ಅಪ್ಪಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಾಗಾಗಿ ಅವ್ರು ಇವಾಗ ಎದ್ದು ಓಡಾಡೋ ಪರಿಸ್ಥಿತಿನಲ್ಲಿಲ್ಲ. ಅದಕ್ಕೇ ಅವ್ರ ಮಗು ನೋಡೋದಕ್ಕೆ ಬರಲಿಲ್ಲ. ಮನೆಗೆ ಕರ್ಕೊಂಬಂದಿದ್ದೀವಲ್ಲ ಅಂತ ಫಸ್ಟು ಅವರಿಗೆ ಮಗುನ ತೋರಿಸಿದ್ವಿ. ಇನ್ನು ನೋಡ್ಬೋದು ಮನೆ ತುಂಬ ಜನ ಇದ್ದಾರೆ. ಮಗುನಂತೂ ಎತ್ಕೊಂಡು ಎಲ್ಲರೂ ಆಟ ಆಡಿಸ್ತಾ ಇದ್ರು. ಇವಳೇ ಭೂಮಿಕಾ ಅವ್ರ ಅತ್ತಿಗೆ ಅಪೂರ್ವ, ಇವರು ಅವ್ರ ಅಕ್ಕ ಅಶ್ವಿನಿ. ಇವ್ರ ಮಗಳು ಜೊತೆ ನನ್ನ ಮಗಳು ಫಿಕ್ಸ್ ಆಗಿಬಿಟ್ಟಿದ್ಲು, ಸೇಮ್ ಏಜು ಅಂದ್ಬಿಟ್ಟು. ಇನ್ನು ಇವರು ಭೂಮಿಕಾ ಅವ್ರ ಅಮ್ಮ ನಮ್ಮಮ್ಮನ ಜೊತೆ ಅವಳಿಗೆ ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ತಾ ಇದ್ದಾರೆ. ಊರಿಗೆ ಬರ್ತೀವಿ ಅನ್ನೋ ಖುಷಿನಲ್ಲಿ ಹಬ್ಬದ ಅಡುಗೆನೇ ಮಾಡಿಸ್ಬಿಟ್ಟಿದ್ರು. ಒಬ್ಬಟ್ಟು, ಹೆಸರುಬೇಳೆ, ಬೋಂಡ, ಪಲ್ಯ ಅಂತ. ಇವತ್ತಿನ ಖುಷಿಗಂತೂ ಲಿಮಿಟ್ಸೇ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗಂತೂ. ಇನ್ನು ಪಾಪುಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಬೆಳ್ಳಿ ಉಡ್ದಾರವನ್ನು ತಂದಿಟ್ಕೊಂಡಿದ್ದಾರೆ. ಗಂಡು ಮಗು ಅಲ್ವಾ, ಅದಕ್ಕೆ ಅವನಿಗೆ ಒಂದು ಗೋಲ್ಡ್ ಉಂಗುರವನ್ನು ತಂದಿದ್ದಾರೆ, ಚಿಕ್ಕದು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಕೈಗೆ ಹಾಕೋದಕ್ಕೆ ಬೆಳ್ಳಿ ಬಳೆಗಳನ್ನು ತಂದಿದ್ದಾರೆ, ಕರಿಮಣಿ ಇರುವಂಥದ್ದು, ದೃಷ್ಟಿ ಆಗಬಾರ್ದು ಅಂತ. ಸೊ ಮನೆಗೆ ಬರ್ತಿದ್ದಂಗೆ ಇಷ್ಟೆಲ್ಲ ಗಿಫ್ಟ್ಸು ಅವನಿಗೋಸ್ಕರ ಕಾಯ್ತಾ ಇತ್ತು ಅವ್ರ ಅಜ್ಜಿ ತಾತನ ಕಡೆಯಿಂದ ಮೊದಲನೇ ಮೊಮ್ಮಗುಗೆ ಕೊಡಬೇಕಾದಂಥ ಉಡುಗೊರೆಗಳು. ಈಗ ಆ ಎಲ್ಲ ಬೆಸ್ಟ್ ಮೊಮೆಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡುವಂಥ ಟೈಮು ನೋಡಿ. ಅಪ್ಪ, ಅಮ್ಮ, ಮಗು ಎಲ್ರೂ ಫೋಟೋಸನ್ನು ತೆಗೆಸ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇತ್ತು. Welcome little one ಅಂತ ಕೇಕನ್ನು ತಂದಿದ್ರು, ಕೇಕ್ ಕಟ್ ಮಾಡಿಸೋದಕ್ಕೆ. ಒಂದು ಮಗು ಮನೆಗೆ ಬಂದರೆ ಎಷ್ಟೆಲ್ಲ ಖುಷಿಗಳನ್ನು ಹೊತ್ಕೊಂಡ್ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. So let's celebrate this moment. Cake cut ಮಾಡೋ ಅಂಥ ಟೈಮು. ಅವರಮ್ಮ ಬರೀ ಕೇಕ್ ಕಟ್ ಮಾಡಬೇಕಷ್ಟೇ, ತಿನ್ನೋ ಹಾಗಿಲ್ಲ. ಯಾಕೆ ಅಂದರೆ ಬಾಣಂತಿ ಆಗಿರೋದ್ರಿಂದ ಅವರ ಫುಡ್ ಸಿಸ್ಟಮೇ ಬೇರೆ. ನಾವು ಜಸ್ಟ್ ಮಗುನ ಮನೆಗೆ ಬಿಟ್ಟೋಗೋಕ್ಕೆ ಅಂತಷ್ಟೇ ಬಂದಿದ್ದು, ಬಟ್ ಮನೆಯಲ್ಲಿ ಇಷ್ಟೆಲ್ಲ ಇವರು ಪ್ರಿಪ್ರೇಷನ್ಸನ್ನು ಮಾಡ್ಕೊಂಡಿದ್ದಾರೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ಖುಷಿ ಆಯಿತು ಈ ಸೆಲೆಬ್ರೇಷನನ್ನು ನೋಡಿ. ಹಾಗೆ ಈ ಸೆಲೆಬ್ರೇಷನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದಕ್ಕಂತೂ ಇನ್ನೂ ಖುಷಿ ಆಯಿತು. ಯಾಕೆ ಅಂದರೆ ಈ ಸಲ ನಾನು ಬರಲಿಲ್ಲ ಅಂದರೆ ನೆಕ್ಸ್ಟ್ ನಾನು ಬರೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಈ ಮೂಮೆಂಟ್ನ ನಾನು ತುಂಬಾ ಎಂಜಾಯ್ ಮಾಡಿದೆ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಭೂಮಿಕಾ ಅವ್ರ ಅಪ್ಪನ ಕೈಯಲ್ಲಿ ಮಗುಗೆ ಏನೇನೆಲ್ಲ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರು ಅದನ್ನೆಲ್ಲ ಕೊಡಿಸ್ತಾ ಇದ್ದಾರೆ. ಮೊದಲನೇದಾಗಿ ಅವರು ಕೈಗೆ ಉಂಗುರವನ್ನು ಹಾಕಿದ್ರು. ನೋಡಿ, ಆ ಪುಟಾಣಿ ಬೆರಳಿಗೆ ಆ ಉಂಗುರ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ. ಈಗ ಕೈಗಳಿಗೆ ಬಳೆಗಳನ್ನು ಹಾಕ್ತಾ ಇದ್ದಾರೆ, ಯಾವುದೇ ರೀತಿಯಾದಂಥ ದೃಷ್ಟಿ ಆಗಬಾರ್ದು ಅಂತ. ಅದಾದಮೇಲೆ ಈಗ ಉಡ್ದಾರವನ್ನು ಸುಮ್ಮನೆ ಹಾಗೆ ಸೊಂಟದ ಹತ್ರ ಇಟ್ಟರು. ಅವರ ಆಸೆಯಂತೆ ಮಗುಗೆ ಏನೆಲ್ಲ ಕೊಡಬೇಕು ಅಂದ್ಕೊಂಡಿದ್ರು ಅದನ್ನೆಲ್ಲದನ್ನು ಕೊಟ್ಟರು. ಇವನು ಭೂಮಿಕಾ ಅವರಣ್ಣ ಆಕಾಶ್. ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ನೈಟ್ ಊಟ ಮಾಡಿಕೊಂಡು ಇವತ್ತಿನ ದಿನವನ್ನು ಇಲ್ಲಿಗೆ ಮುಗಿಸಿದ್ವಿ.
ನೋಡಿದ್ರಲ್ವ ಬೇಬಿನ ಎಷ್ಟು ಚೆನ್ನಾಗಿ welcome ಮಾಡಿದ್ರು ಅಂತ. ಒಂದು ಮಗು ಮನೆಯಲ್ಲಿದ್ದರೆ ಫುಲ್ಲು ಖುಷಿನೋ ಖುಷಿ ಮನೆ ತುಂಬ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ಆಯಿತು ಅವ್ರು welcome ಮಾಡ್ಕೊಂಡಂಥ ರೀತಿ. ಆ, ಪಾಪುವಿನ ಅತ್ತೆ ಅಂದರೆ ಭೂಮಿಕಾರವರ ಅಣ್ಣ ಆಕಾಶ್ ಅವ್ರ ಹೆಂಡ್ತಿ ಅಪೂರ್ವ ಇಬ್ಬರೂ ಸೇರಿಕೊಂಡು ಇದನ್ನೆಲ್ಲ ನೀಟಾಗಿ ಡೆಕೋರೇಷನ್ ಎಲ್ಲ ಅವಳೇ ಮುಂದೆ ನಿಂತು ಮಾಡಿ ತುಂಬ ಚೆನ್ನಾಗಿ welcome ಮಾಡಿಕೊಂಡು ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ನೆನಪುಗಳು ಇಂಪಾರ್ಟೆಂಟು. ಸೊ ಈ ವಿಡಿಯೋನ ಮಾಡಿಟ್ಕೊಂಡಿದ್ರೆ ಮುಂದೆ ಅವ್ನು ದೊಡ್ಡವನಾದರೂ ಕೂಡ ಓಕೆ ನಾನು ಹುಟ್ಟಾಗ ಇದನ್ನೆಲ್ಲ ಮಾಡಿದ್ರು ಅಂತ ನೋಡೋದಕ್ಕೂ ತುಂಬ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you so much.